Agni, forever on fire.
ಇನ್ನು ನವೆಂಬರ್ ಇಪ್ಪತ್ತ್ ಮೂರರಂದು ರಾಜ್ಯದ ಉಪಚುನಾವಣೆ ಫಲಿತಾಂಶ ಹೊರಬೀಳುತ್ತೆ. ಈ ನಡುವೆ ಪಕ್ಷಗಳಿಗೆ ಇದೀಗ ಸಾಕಷ್ಟು ಟೆನ್ಷನ್ ಕೂಡ ಶುರುವಾಗ್ತಾ ಇದೆ. ಯಾವ ಕ್ಷೇತ್ರಗಳಲ್ಲಿ ಎಷ್ಟು ಕ್ಷೇತ್ರಗಳನ್ನ ಗೆಲ್ಲಬಹುದು, ಯಾವ ಒಂದು ಕ್ಷೇತ್ರಗಳನ್ನ ಗೆಲ್ಲಬಹುದು ಅನ್ನುವಂತಹ ವಿಚಾರಕ್ಕೆ ಸಂಬಂಧಪಟ್ಟಂತೆ ಸಾಕಷ್ಟು ಕನ್ಫ್ಯೂಷನ್ ಕೂಡ ಶುರುವಾಗ್ತಾ ಇದೆ. ಇನ್ನು ರಾಜಕೀಯ ನಾಯಕರಲ್ಲಿ ಆ ಸೋಲು ಗೆಲುವಿನ ಲೆಕ್ಕಾಚಾರ ಕೂಡ ಶುರುವಾಗ್ತಾ ಇದೆ. ಎಷ್ಟು ಮತಗಳು ಬಿದ್ದಿದ್ದಾವೆ, ಯಾವ್ಯಾವ ಸಮುದಾಯವಾರು ಎಷ್ಟೆಷ್ಟು ಮತ ಬೀಳಬಹುದು, ಅದೇ ರೀತಿ ಬೂತ್ ಮಟ್ಟದಲ್ಲಿ ಎಷ್ಟೆಷ್ಟು ಮತಗಳು ಬಿದ್ದಿದ್ದಾವೆ, ಈ ಎಲ್ಲ ವಿಚಾರಗಳಿಗೆ ಸಂಬಂಧಪಟ್ಟಂತೆ ಸೋಲು ಗೆಲುವಿನ ಲೆಕ್ಕಾಚಾರ ಶುರುವಾಗಿದೆ. ಕಾಂಗ್ರೆಸ್ನ ಹಿರಿಯ ನಾಯಕರಲ್ಲಿ ಸೋಲು ಗೆಲುವಿನ ಚರ್ಚೆ ತೀವ್ರವಾಗಿ ನಡೀತಾ ಇದೆ. ಯಾಕಂದ್ರೆ ರಾಜ್ಯದಲ್ಲಿ ಸರ್ಕಾರ ಕೂಡ congress ಸರ್ಕಾರ ಇದೆ. ಐದು ಗ್ಯಾರಂಟಿಗಳನ್ನು ಕೂಡ ಜಾರಿ ಮಾಡಿ ಆಯಿತು. ಐದು ಗ್ಯಾರಂಟಿಗಳನ್ನ ಜಾರಿ ಮಾಡಿ ಯಶಸ್ವಿ ಕೂಡ ಆಗಿದೆ ಸರ್ಕಾರ. ಈ ನಡುವೆ ಗೆಲ್ಲುತ್ತಾ ಅಥವಾ ಸೋಲುತ್ತಾ congress ಪಕ್ಷ ಅನ್ನುವಂತಹ ಒಂದು ವಿಚಾರ ತೀವ್ರವಾಗಿ ಚರ್ಚೆಗೆ ಗ್ರಾಸವಾಗ್ತಾ ಇದೆ. congress ನಾಯಕರಲ್ಲಿ ಇದೀಗ ಸೋಲು ಗೆಲುವಿನ ಲೆಕ್ಕಾಚಾರ ತೀವ್ರವಾಗ್ತಾ ಇದೆ. ಇನ್ನು ಮೂರು ಪಕ್ಷಗಳಿಗೂ ಕೂಡ ಒಂದೊಂದು ಕ್ಷೇತ್ರಗಳು ಬರುತ್ತೆ ಅನ್ನುವಂತಹ ಒಂದು ಲೆಕ್ಕಾಚಾರ ಕೂಡ ಇದೆ. sanduru ಕ್ಷೇತ್ರದಲ್ಲಿ congress ಗೆಲ್ಲಬಹುದು, ಮತ್ತೊಂದೆಡೆ channapatna ದಲ್ಲಿ ಜೆಡಿಎಸ್ ಗೆದ್ರೂ ಗೆಲ್ಲಬಹುದು, shiggavi ಕ್ಷೇತ್ರದಲ್ಲಿ ಬಿಜೆಪಿ ಗೆಲ್ಲುವಂತಹ ಸಾಧ್ಯತೆಗಳು ಕೂಡ ಇರಬಹುದು ಅನ್ನುವಂತಹ ಒಂದು ಲೆಕ್ಕಾಚಾರ congress ನಾಯಕರಲ್ಲಿದೆ. shiggavi ಯಲ್ಲಿ ಬಿಜೆಪಿ, sanduru ನಲ್ಲಿ congress, channapatna ದಲ್ಲಿ ಜೆಡಿಎಸ್ ಅಧಿಕಾರಕ್ಕೆ ಬರಬಹುದು ಅನ್ನುವಂತಹ ಲೆಕ್ಕಾಚಾರ ಇಟ್ಕೊಳ್ಳಲಾಗಿದೆ. ಆದರೆ channapatna ದಲ್ಲಿ congress ಗೆ ಪ್ಲಸ್ ಆಗುವಂತಹ ಸಾಧ್ಯತೆ ಕೂಡ ಇದೆ. channapatna ದಲ್ಲಿ congress ಗೆಲ್ಲುವಂತಹ ಒಂದು ನಿರೀಕ್ಷೆಯನ್ನು ಕೂಡ ಇಟ್ಕೊಳ್ತಾ ಇದೆ. ಮೂರ್ನಾಲ್ಕು ಸಾವಿರ ಮತಗಳಿಂದ ಯೋಗೇಶ್ವರ್ ಅವರು ಗೆಲ್ಲಬಹುದು, ಸಿ ಪಿ ಯೋಗೇಶ್ವರ್ ಅವರು ಗೆಲ್ಲಬಹುದು ಅನ್ನುವಂತಹ ಒಂದು ನಿರೀಕ್ಷೆ ಕೂಡ ಇದೆ. ಸೋಲು ಗೆಲುವಿನ ಅಂತಿಮ ತೀರ್ಮಾನಕ್ಕೆ congress ನಾಯಕರು ಈಗ ಬಂದಿದ್ದಾರೆ. ನಾವು channapatna ದಲ್ಲಿ ಗೆಲ್ಲಬಹುದು ಅನ್ನುವಂತಹ ಒಂದು ನಿರೀಕ್ಷೆ ಕೂಡ ಇದೆ. ಆದರೆ sanduru ಕ್ಷೇತ್ರದಲ್ಲಿ congress ಅಭ್ಯರ್ಥಿ ಗೆಲ್ಲುವಂತಹ ಒಂದು ಸ್ಪಷ್ಟ ಚಿತ್ರಣ ಕಂಡು ಬರ್ತಾ ಇದೆ. shiggavi ಕ್ಷೇತ್ರದಲ್ಲಿ ಗೆಲ್ಲುವಂತಹ ನಿರೀಕ್ಷೆ ಹುಸಿಯಾಗ್ತಾ ಇದೆ. ಇನ್ನು yasir khan patan ಅವರು shiggavi ಕ್ಷೇತ್ರದಿಂದ ಅಖಾಡಕ್ಕೆ ಧುಮುಕಿದ್ರು. yasir khan patan ಗೆಲ್ಲುವ ನಿರೀಕ್ಷೆಗಳು ಹುಸಿಯಾಗ್ತಾ ಇದೆ. ಇತ್ತ ಸಿ ಪಿ ಯೋಗೇಶ್ವರ್ ಅವರು ಗೆಲ್ಲಬಹುದು ಅನ್ನುವಂತಹ ಒಂದು ನಿರೀಕ್ಷೆ ಕೂಡ ಈಗ congress ನಾಯಕರಲ್ಲಿ ಮೂಡ್ತಾ ಇರುವಂಥದ್ದು. annapoorna ತುಕಾರಾಮ್ ಅವರು ಗೆಲ್ಲುವಂತಹ ನಿರೀಕ್ಷೆಗಳು ಅತಿ ಹೆಚ್ಚಳವಾಗಿದೆ. ಯಾಕಂದರೆ ಅದು congress ನ ಭದ್ರಕೋಟೆ ಕೂಡ ಹೌದು. ಹೀಗಾಗಿ ತಮ್ಮ ಅಭ್ಯರ್ಥಿ ಗೆಲ್ಲಬಹುದು ಅನ್ನುವಂತಹ ಒಂದು ನಿರೀಕ್ಷೆ congress ನಾಯಕರಲ್ಲಿದೆ. ಹೀಗಾಗಿ ಒಂದು ಸೋಲು ಗೆಲುವಿನ ಲೆಕ್ಕಾಚಾರದಲ್ಲಿ congress ನಾಯಕರಿದ್ದಾರೆ. ಆದರೆ ಯಾವ್ಯಾವ ಕ್ಷೇತ್ರದಲ್ಲಿ ಯಾವ್ಯಾವ ಅಭ್ಯರ್ಥಿಗಳು ಗೆಲ್ತಾರೆ ಅನ್ನುವಂಥದ್ದನ್ನು ಇಪ್ಪತ್ತ್ಮೂರನೇ ತಾರೀಕಿನವರೆಗೆ ಕಾದು ನೋಡಬೇಕಾಗತ್ತೆ.
ಈ ಬಗ್ಗೆ ಮತ್ತಷ್ಟು ಮಾಹಿತಿ ಕೊಡ್ತಾರೆ ಪ್ರತಿನಿಧಿ ಶಿವಕುಮಾರ್ ಜೋಹಳ್ಳಿ, ಫೋನ್ ಸಂಪರ್ಕದಲ್ಲಿ ಜಾಯ್ನ್ ಆಗಿದ್ದಾರೆ. ಶಿವಕುಮಾರ್, ರಾಜ್ಯದಲ್ಲಿ congress ಸರ್ಕಾರ, ಮತ್ತೊಂದೆಡೆ ಐದು ಗ್ಯಾರಂಟಿ ಯೋಜನೆಗಳು, ಈ ನಡುವೆ ಗೆಲ್ಲುವಂತಹ ಲೆಕ್ಕಾಚಾರಕ್ಕೆ ಸಂಬಂಧಪಟ್ಟಂತೆ congress ಈಗ ಒಂದು ಅಂತಿಮ ಹಂತಕ್ಕೆ ಬರ್ತಾ ಇದೆ. congress ನ ಸೋಲು ಗೆಲುವಿನ ಲೆಕ್ಕಾಚಾರ ಯಾವ ರೀತಿಯಾಗಿ ನಡೀತಾ ಇದೆ, ಆತ್ಮಾವಲೋಕನ ಯಾವ ರೀತಿಯಾಗಿ ನಡೀತಾ ಇದೆ, ಯಾವ್ಯಾವ ಕ್ಷೇತ್ರಗಳಲ್ಲಿ congress ನಿರೀಕ್ಷೆಯನ್ನ ಇಟ್ಕೊಳ್ತಾ ಇದೆ ಅಂತ?
ಸಂತೋಷ್, ಈಗಾಗಲೇ sanduru, channapatna, shiggavi ವಿಧಾನಸಭಾ ಕ್ಷೇತ್ರಗಳಿಗೆ ಉಪಚುನಾವಣೆ ಮುಗಿದಿದೆ. ಕೇವಲ ಫಲಿತಾಂಶವಷ್ಟೇ ಬಾಕಿ ಇದೆ. ನವೆಂಬರ್ ಇಪ್ಪತ್ತ್ ಮೂರರಂದು ಫಲಿತಾಂಶ ಕೂಡ ಹೊರಗೆ ಬರುತ್ತೆ. ಆ ಫಲಿತಾಂಶ ಹೊರಗೆ ಬರುವ ಮುನ್ನವೇ congress ಪಕ್ಷದಲ್ಲಿ ಈಗಾಗಲೇ ಲೆಕ್ಕಾಚಾರಗಳು ಕೂಡ ಶುರುವಾಗಿದೆ. ತಾವು ಕೊಟ್ಟಂತಹ ಗ್ಯಾರಂಟಿಗಳು ಮತ್ತೆ ಪ್ರಚಾರದ ಸಂದರ್ಭದಲ್ಲಿ ಆ ಜನರ ಒಂದು ಅಭಿಪ್ರಾಯಗಳು, ಒಲವು ಎಲ್ಲವನ್ನ ತರ್ಜುಮೆ ಮಾಡಿ ಈಗ ಅಂತಿಮವಾಗಿ ಒಂದು ಲೆಕ್ಕಾಚಾರಕ್ಕೆ congress ನಾಯಕರು ಕೂಡ ಬಂದಿದ್ದಾರೆ. ಮೂರು ಕ್ಷೇತ್ರಗಳಲ್ಲಿ ಮೂರು ಪಕ್ಷಗಳಿಗೆ ಒಂದೊಂದು ಕ್ಷೇತ್ರ ಹೋಗಬಹುದು ಅನ್ನುವಂತ ಲೆಕ್ಕಾಚಾರ congress ನಾಯಕರದು. shiggavi ಯಲ್ಲಿ ಬಿಜೆಪಿ ಪಕ್ಷಕ್ಕೆ ಕ್ಷೇತ್ರ ಹೋಗಬಹುದು, ಬೊಮ್ಮಾಯಿ ಅವರ ಕ್ಷೇತ್ರವನ್ನು ಉಳಿಸ್ಕೊಳ್ಬಹುದು. ಹಾಗೆ sanduru ಇನಲ್ಲಿ ನಾವು ನಮ್ಮ ಕ್ಷೇತ್ರವನ್ನ ಉಳಿಸ್ಕೊಳ್ತೇವೆ. channapatna ದಲ್ಲಿ ಆ ಜೆಡಿಎಸ್ಗೆ ಹೋಗುವಂತಹ ಅವಕಾಶಗಳು ಹೆಚ್ಚಿನ ಪ್ರಮಾಣದಲ್ಲಿದೆ ಅನ್ನುವಂತಹ ಲೆಕ್ಕಾಚಾರಕ್ಕೆ congress ನಾಯಕರು ಬಂದಿದ್ದಾರೆ. ಆದ್ರೂ ಅದರ ನಡುವೆ channapatna ವಿಧಾನಸಭಾ ಕ್ಷೇತ್ರದ ಮೇಲೆ ಒಂದು ಆ ನಿರೀಕ್ಷೆಯನ್ನು ಕೂಡ ಇಟ್ಕೊಂಡಿದ್ದಾರೆ. ಯಾರೇ ಗೆದ್ರು ಮೂರ್ನಾಲ್ಕು ಸಾವಿರ ಮತಗಳ ಅಂತರದಿಂದ ಗೆಲ್ತಾರೆ. ಹಾಗಾಗಿ ಯೋಗೇಶ್ವರ್ಗೆ ಹೆಚ್ಚಿನ ಅವಕಾಶಗಳಿದೆ. ನಾಲ್ಕೈದು ಸಾವಿರ ಮತಗಳಿಂದಲಾದ್ರೂ ಯೋಗೇಶ್ವರ್ ಗೆಲ್ತಾರೆ. ಹಾಗಾಗಿ ಎರಡು ಕ್ಷೇತ್ರಗಳಲ್ಲಿ ನಮ್ಗೆ ಗೆಲ್ಲುವಂತಹ ಒಂದು ಸಾಮರ್ಥ್ಯ ಇದೆ ಅನ್ನುವಂತ ಒಂದು ನಿರೀಕ್ಷೆಯನ್ನ congress ನಾಯಕರು ಇಟ್ಕೊಂಡಿದ್ದಾರೆ. ಆದ್ರೆ ಅಧಿಕೃತವಾಗಿ ಮೂರು ಕ್ಷೇತ್ರಗಳಲ್ಲೂ ಒಂದೊಂದು ಪಕ್ಷಕ್ಕೆ ಒಂದೊಂದು ಸೀಟು ಹೋಗುತ್ತೆ ಅನ್ನುವಂತ ಲೆಕ್ಕಾಚಾರಕ್ಕೆ ಈಗಾಗಲೇ ಕೈ ಕೈ ನಾಯಕರು ಬಂದಿದ್ದಾರೆ. ಆ ನಿಟ್ಟಿನಲ್ಲೇ ಯೋಚನೆಯನ್ನು ಕೂಡ ಮಾಡ್ತಾ ಇದ್ದಾರೆ. ಆದ್ರೆ channapatna ದ ಕ್ಷೇತ್ರ ಮಾತ್ರ ಇನ್ನೂ ಕೂಡ ಕುತೂಹಲವನ್ನ ಮೂಡಿಸಿರೋದ್ರಿಂದ ಒಂದು ಅಂತಿಮ ನಿರೀಕ್ಷೆಯಲ್ಲಿದ್ದಾರೆ, ಆಗಬಹುದು ನಮ್ಗೆ ಅನ್ನುವಂತ ಒಂದು ನಿರೀಕ್ಷೆಯನ್ನ ಇಟ್ಕೊಂಡಿದ್ದಾರೆ. ಅಲ್ಲಿ ಫಲಿತಾಂಶದಲ್ಲಿ ಏನಾಗುತ್ತೆ ಅನ್ನುವಂಥದ್ದನ್ನ ನೋಡ್ಬೇಕಾಗತ್ತೆ ಸಂತೋಷ್.
ಧನ್ಯವಾದಗಳು ಶಿವಕುಮಾರ್ ನಿಮ್ಮೆಲ್ಲ ಮಾಹಿತಿಗೆ.